ಹಾಯ್, ಹಲೋ, ನಮಸ್ತೆ. Welcome to Target K A S YouTube channel. Five minutes quick revision ತರಗತಿಗೆ ಎಲ್ಲ ನನ್ನ ಸ್ಪರ್ಧಾ ಬಳಗಕ್ಕೂ ಆತ್ಮೀಯ ಸ್ವಾಗತ. ಸೊ ಈ ಒಂದು ಐದು ನಿಮಿಷದ ವಿಶೇಷ ತರಗತಿಯಲ್ಲಿ ಹಣಕಾಸು ಆಯೋಗದ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ. ಫೈನಾನ್ಸ್ ಕಮಿಷನ್ ಇದು ಬಹಳ ಇಂಪಾರ್ಟೆಂಟ್ ಇದೆ ಮತ್ತು ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಸಾಕಷ್ಟು ಬಾರಿ ಪ್ರಶ್ನೆ ಈ ವಿಭಾಗದಿಂದ ನೇರವಾಗಿ ಬರ್ತದೆ. ಸೊ ಇದರ ಬಗ್ಗೆ ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನೋಡಿ, ಹಣಕಾಸು ಆಯೋಗ ಎನ್ನುವಂಥದ್ದು ಒಂದು ಸಾಂವಿಧಾನಿಕ ಸಂಸ್ಥೆ. ಪ್ರಶ್ನೆಯನ್ನ ಕೇಳ್ತಾನೆ, ಇದು ಯಾವ ರೀತಿಯ ಸಂಸ್ಥೆ ಇದೆ ಅಂತ. ಇದೊಂದು ಸಾಂವಿಧಾನಿಕ ಸಂಸ್ಥೆ ಐತಿ, ಸಾಂವಿಧಾನಿಕ ಸಂಸ್ಥೆ ಇದೆ. ಮತ್ತೆ ಇದನ್ನ ಸಂವಿಧಾನದ ಯಾವ ವಿಧಿಯ ಪ್ರಕಾರ ಸ್ಥಾಪನೆ ಮಾಡ್ತಾರ ಅಂತ ಹೇಳಿ ಕೇಳಿದ್ರ ಇನ್ನೂರ ಎಂಬತ್ತನೇ ಭಾರತ ಸಂವಿಧಾನದ ಇನ್ನೂರ ಎಂಬತ್ತನೇ ವಿಧಿಯ ಪ್ರಕಾರ ಇದನ್ನ ನೇಮಕ ಮಾಡ್ತಾರ. ಸೊ ಇದನ್ನ ನೇಮಕ ಮಾಡ್ತಕ್ಕಂಥವ್ರು, ಹಣಕಾಸು ಆಯೋಗವನ್ನ ನೇಮಕ ಮಾಡ್ತಕ್ಕಂಥವ್ರು ರಾಷ್ಟ್ರಾಧ್ಯಕ್ಷರಿದ್ದಾರ. ರಾಷ್ಟ್ರಾಧ್ಯಕ್ಷರು ಹಣಕಾಸು ಆಯೋಗವನ್ನ ನೇಮಕ ಮಾಡ್ತಾ ಹೋಗ್ತಾರ. ಮತ್ತೆ ಪ್ರಮುಖವಾಗಿ ಹಣಕಾಸು ಆಯೋಗ ಏನು ಕೆಲಸವನ್ನ ಮಾಡ್ತದೆ ಅಂತ ಹೇಳಿ ನಾವು ನೋಡೋದಾದ್ರೆ, ಕೇಂದ್ರ ಮತ್ತು ರಾಜ್ಯಗಳ ನಡುವೆ, ಇದು ಬ- ಬಹಳ ಇಂಪಾರ್ಟೆಂಟ್ ಆದಂತಹ ಕಾನ್ಸೆಪ್ಟ್, ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಆದಾಯದ ಮೂಲವನ್ನ ಹೇಗೆ ಹಂಚಿಕೆ ಮಾಡಬೇಕು, ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಆದಾಯದ ಮೂಲವನ್ನ ಹೇಗೆ ಹಂಚಿಕೆ ಮಾಡಬೇಕು ಎನ್ನುವುದರ ಕುರಿತು ಇದು ಶಿಫಾರಸು ಮಾಡ್ತಾ ಹೋಗ್ತದೆ. ಸೊ ಹಾಗಾದ್ರೆ ಈ ಒಂದು ಹಣಕಾಸು ಆಯೋಗವನ್ನ ಯಾವ ರೀತಿ ರಚನೆ ಮಾಡ್ತಾರ, ಸೊ ಯಾವ ಒಂದು ಫಾರ್ಮ್ಯಾಟ್ ಅಲ್ಲಿ ಇದು ರಚನೆ ಆಗ್ತದೆ? ಹಣಕಾಸು ಆಯೋಗ ಎನ್ನುವಂಥದ್ದು ಒಬ್ಬರು ಅಧ್ಯಕ್ಷರನ್ನ ಒಳಗೊಂಡಿರ್ತದ, ಪ್ರೆಸಿಡೆಂಟ್ ಒಬ್ಬರು ಅಧ್ಯಕ್ಷರನ್ನ ಒಳಗೊಂಡಿರ್ತದ, ಜೊತೆಗೆ ನಾಲ್ಕು ಮಂದಿ ಸದಸ್ಯರನ್ನ ಒಳಗೊಂಡಿರ್ತದ. ಆಗ್ತಿದೆಯಾ? ನಾಲ್ಕು ಮಂದಿ ಸದಸ್ಯರನ್ನ ಒಳಗೊಂಡಿರ್ತದ. ಆ ಈ ಒಂದು ಹಣಕಾಸು ಆಯೋಗವನ್ನ ಐದು ವರ್ಷಗಳ ಅವಧಿಗೆ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಎಷ್ಟು ವರ್ಷಗಳು? ಐದು ವರ್ಷಗಳ ಅವಧಿಗೆ ರಾಷ್ಟ್ರಪತಿಗಳಿಂದ ಈ ಆಯೋಗ ನೇಮಕ ಆಗ್ತಾ ಹೋಗ್ತದೆ. ಅಧ್ಯಕ್ಷರು ಏನಿರ್ತಾರ ಅಂದ್ರೆ ಈ ಒಂದು ಹಣಕಾಸು ಆಯೋಗದ ಅಧ್ಯಕ್ಷರು, ಸೊ ಇವರು ಸಾರ್ವಜನಿಕ ವ್ಯವಹಾರಗಳ ಬಗ್ಗೆ ಸಾಕಷ್ಟು ಅನುಭವ ಇರ್ತಕ್ಕಂಥ ವ್ಯಕ್ತಿಯಾಗಿರ್ಬೇಕು. ಇ- ಇಂಥವರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರ. ಜೊತೆಗೆ ಇನ್ನು ಉಳಿದಂತೆ ನಾಲ್ಕು ಸದಸ್ಯರು ಏನಿರ್ತಾರ, ಇವರು ಸಾರ್ವಜನಿಕ ವ್ಯವಹಾರಗಳ ಬಗ್ಗೆ ಅನುಭವ ಇರೋದ್ರ ಜೊತೆಗೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗ್ತಕ್ಕಂಥ ಅರ್ಹತೆಯುಳ್ಳವರಾಗಿರ್ಬೇಕು. ಮತ್ತೆ ಸಾರ್ವಜನಿಕ ಹಣಕಾಸು ವಿಷಯದಲ್ಲಿ ಸಾಕಷ್ಟು ವಿಶೇಷ ಜ್ಞಾನವನ್ನು ಹೊಂದಿರಬೇಕು. ಮತ್ತೆ ಹಣಕಾಸು ವಿಷಯ ಹಾಗೇನೆ ಆಡಳಿತದಲ್ಲಿ ಹೆಚ್ಚಿನ ಅನುಭವವನ್ನು ಹೊಂದಿರೋರಾಗಿರ್ಬೇಕು. ಮತ್ತೆ ಅರ್ಥಶಾಸ್ತ್ರದಲ್ಲಿ ವಿಶೇಷ ಜ್ಞಾನವನ್ನ ಹೊಂದಿರತಕ್ಕಂಥ ವ್ಯಕ್ತಿಗಳು ಆಗಿರ್ಬೇಕು. ಸೊ ಈ ರೀತಿಯ ಏನು ಕ್ವಾಲಿಫಿಕೇಶನ್ ಏನಿದೆ, ಈ ರೀತಿ ಅವರನ್ನ ಸದಸ್ಯರನ್ನಾಗಿ ನಾಲ್ಕು ಮಂದಿ ಸದಸ್ಯರನ್ನ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಸರ್, ಹಾಗಾದ್ರೆ ಒಂದು ಹಣಕಾಸು ಆಯೋಗ ಎನ್ನುವಂಥದ್ದು ಏನು ಏನು ಕಾರ್ಯಗಳನ್ನ ಮಾಡ್ತದೆ?
ಏನು ಕಾರ್ಯಗಳನ್ನ ಇದು ಮಾಡ್ತಾ ಹೋಗ್ತದೆ? ಇದು ಮೊದಲನೇದಾಗಿ ಕೇಂದ್ರ ಹಾಗೆ ರಾಜ್ಯಗಳ ನಡುವೆ ಆದಾಯದ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಆದಾಯದ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ರಾಷ್ಟ್ರಾಧ್ಯಕ್ಷರಿಗೆ ಸಲಹೆಯನ್ನು ನೀಡತಕ್ಕಂಥ ಕೆಲಸವನ್ನ ಮಾಡ್ತದೆ. ಮತ್ತೆ ಯಾವ ಒಂದು ನಿಯಮಗಳನ್ನ ಅನುಸರಿಸಿ, ಅರ್ಥ ಆಗ್ತಿದ್ಯಾ, ಯಾವ ಒಂದು ನಿಯಮಗಳನ್ನ ಅನುಸರಿಸಿ ಭಾರತದ ಸಂಚಿತ ನಿಧಿಯಿಂದ, ಅಂದ್ರೆ ನಾವೇನು ಕನ್ಸಾಲಿಡೇಟೆಡ್ ಫಂಡ್ ಅಂತ ಹೇಳಿ ಕರಿತಾ ಹೋಗ್ತೀವಿ, ಯಾವ ನಿಯಮವನ್ನ ಅನುಸರಿಸಿ ಕೇಂದ್ರ ಸರ್ಕಾರ ಭಾರತದ ಸಂಚಿತ ನಿಧಿಯಿಂದ ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾದಿಂದ ರಾಜ್ಯಗಳಿಗೆ ಧನ ಸಹಾಯವನ್ನ ಮಾಡಬೇಕು. ಅರ್ಥ ಆಗ್ತಿದ್ಯಾ? ರಾಜ್ಯಗಳಿಗೆ ಧನ ಸಹಾಯವನ್ನ ಮಾಡಬೇಕು ಎನ್ನೋದ್ರ ಬಗ್ಗೆ ಯಾರಿಗೆ ಶಿಫಾರಸನ್ನ ಮಾಡ್ತಾ ಹೋಗ್ತದೆ? ಇದು ರಾಷ್ಟ್ರಾಧ್ಯಕ್ಷರಿಗೆ ಶಿಫಾರಸನ್ನ ಮಾಡ್ತಾ ಹೋಗ್ತದೆ. ಅರ್ಥ ಆಗ್ತಿದ್ಯಾ? ಸೊ ಎನ್ನುವುದರ ಕುರಿತು ರಾಷ್ಟ್ರಾಧ್ಯಕ್ಷರಿಗೆ ಏನ್ ಮಾಡ್ತದ? ಸಲಹೆಯನ್ನ ಕೊಡ್ತಾ ಹೋಗ್ತದೆ. ಮತ್ತ ಕೆಲವೊಂದು ಸಂದರ್ಭದಲ್ಲಿ, ಅಂದ್ರೆ ಯಾವ ಸಂದರ್ಭದಲ್ಲಿ ಯಾವ ರೀತಿ ರಾಷ್ಟ್ರ ಉತ್ತಮ ಹಣಕಾಸು ಸ್ಥಿತಿಯನ್ನ ಕಾಪಾಡಿಕೊಂಡು ಹೋಗ್ಬೇಕಾಗ್ತದೆ ಮತ್ತೆ ಇದಕ್ಕೆ ಸಂಬಂಧಪಟ್ಟ ವಿಚಾರಗಳು ಏನಿದ್ದಾವೆ ಇವುಗಳ ಬಗ್ಗೆ ಅನುಮಾನಗಳನ್ನ ರಾಷ್ಟ್ರಾಧ್ಯಕ್ಷರು ಕೇಳಿದಂತ ಸಂದರ್ಭದಲ್ಲಿ, ಓಕೆ, ಸೊ ಈ ಒಂದು ವಿಚಾರಗಳ ಬಗ್ಗೆ ಸಲಹೆಯನ್ನ ಕೇಳಿದಂತ ಸಂದರ್ಭದಲ್ಲಿ ರಾಷ್ಟ್ರಾಧ್ಯಕ್ಷರಿಗೆ ರಾಷ್ಟ್ರಾಧ್ಯಕ್ಷರಿಗೆ ಸಲಹೆಯನ್ನ ನೀಡ್ತಕ್ಕಂಥ ಕೆಲಸವನ್ನ ಹಣಕಾಸು ಆಯೋಗ ಮಾಡ್ತಾ ಹೋಗ್ತದೆ. ಕ್ಲಿಯರಾ? ಸೊ ಮತ್ತ ಫೈನಲಿ ಆಯೋಗ ಏನಿದೆ, ಹಣಕಾಸು ಆಯೋಗ ತಮ್ಮ ತಮಗೆ ಸಲ್ಲಿಸಿದಂತ ವರದಿಯನ್ನ, ಅಂದ್ರೆ ಹಣಕಾಸು ಆಯೋಗ ತಮ್ಮ ವರದಿಯನ್ನ ಯಾರಿಗೆ ಸಲ್ಲಿಸ್ತದೆ? ರಾಷ್ಟ್ರಪತಿಗಳಿಗೆ ಸಲ್ಲಿಸ್ತದೆ, ರಾಷ್ಟ್ರಪತಿಗಳಿಗೆ ಸಲ್ಲಿಸ್ತದೆ. ಸೊ ರಾಷ್ಟ್ರಪತಿ ಏನ್ ಮಾಡ್ತಾರ? ಸಂಸತ್ತಿನಲ್ಲಿ ಮಂಡಿಸ್ತಾರೆ. ಹಣಕಾಸು ಆಯೋಗ ಮಂಡಿಸಿದಂತ ವರ ವರದಿಯನ್ನ ಸಂಸತ್ತಿನ ಮುಂದೆ ಮಂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರ, ಹಣಕಾಸು ಆಯೋಗದ ಸಲಹೆಗಳು ಏನಿದ್ದಾವ, ಈ ಸಲಹೆಗಳನ್ನ ಕೇಂದ್ರ ಸರ್ಕಾರ ಒಪ್ಪಬಹುದು ಅಥವಾ ತಿರಸ್ಕರಿಸಬಹುದು. ಇದು ವೆರಿ ಇಂಪಾರ್ಟೆಂಟು. ಅರ್ಥ ಆಗ್ತಿದ್ಯಾ? ಇದನ್ನ ಅಕ್ಸೆಪ್ಟ್ ಕೂಡ ಮಾಡ್ಕೋಬಹುದು ಮತ್ತೆ ರಿಜೆಕ್ಟ್ ಕೂಡ ಮಾಡ್ಕೊ ಮಾಡ್ಬೋದು. ಕ್ಲಿಯರ್? ಸೊ ಮತ್ತ ಒಂದಷ್ಟು ಹಣಕಾಸು ಆಯೋಗದ ಅಧ್ಯಕ್ಷರ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾನ. ಅದರಲ್ಲಿ ಹದಿನಾಲ್ಕನೇ ಹಣಕಾಸು ಆಯೋಗ, ಇದರಲ್ಲಿ why we Reddy ಹಣಕಾಸು ಆಯೋಗದ ಅಧ್ಯಕ್ಷರಿದ್ರು, ಹದಿನಾಲ್ಕನೇ ಹಣಕಾಸು ಆಯೋಗ. ಹದಿನೈದನೇ ಹಣ ಹಣಕಾಸು ಆಯೋಗ ಎನ್ ಕೆ ಸಿಂಗ್ ಇದ್ರು. ಪ್ರಸ್ತುತ ಹದಿನಾರನೇ ಹಣಕಾಸು ಆಯೋಗ ನೇಮಕಗೊಂಡಿದೆ. ಸೊ ಈ ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಅರವಿಂದ ಪನಗಾರಿಯ ಯಾರಿದ್ದಾರ? ಅರವಿಂದ ಪನಗಾರಿಯಾರವರನ್ನ ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿರ್ತಾರೆ. Okay, thank you. ಐದು ನಿಮಿಷಗಳ ಕ್ವಿಕ್ ರಿವಿಷನ್ ತರಗತಿಗೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you so much.